Welcome back. ಒಂದೇ ತಿಂಗಳು ಒಂದೇ ತಿಂಗಳ ಅಂತರದಲ್ಲಿ ಒಂದೇ ಊರಿನಲ್ಲಿ ಎರಡೆರಡು ಮರ್ಡರ್, ಎರಡು ಕೊಲೆಯ ಹಿಂದೆ ಕೂಡ ಪ್ರೀತಿ ಪ್ರೇಮದ ವಿಚಾರ ಪ್ರಸ್ತಾಪ. ಅಂದು ನೇಹಾ, ಇಂದು ಅಂಜಲಿ, ಎರಡೂ ಕೂಡ ಒಂದೇ ರೀತಿಯಲ್ಲಾದಂತಹ ಹತ್ಯೆ. ಹೀಗಾಗಿ ಸಹಜವಾಗಿ ಹುಬ್ಬಳ್ಳಿ ಧಾರವಾಡ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ಯಾ ಅನ್ನೋ ಪ್ರಶ್ನೆ ಬಹುತೇಕರು ಕೇಳ್ತಾ ಇದ್ದಾರೆ. ಇವತ್ತು ಪ್ರತಿಭಟನೆ, ಆಕ್ರೋಶ ಇದೆಲ್ಲವೂ ಕೂಡ ಉಲ್ಬಣ ಆಗ್ಲಿಕ್ಕೆ ಕಾರಣವೂ ಇದೆ. ಒಂದೇ ತಿಂಗಳಲ್ಲಿ ಎರಡು ಮರ್ಡರ್ ಆಗೋಯ್ತಲ್ಲ, ಇನ್ನೆಲ್ಲಿ ಬಂತು ಪೊಲೀಸರು ಭದ್ರತೆ? ಯು ಪಿ ಮಾದರಿ ಸಿಎಂ ಬೇಕು, ಏಕಮಾರ್ ದೋ ತುಕಡ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿಯಲ್ಲಿ ಖಡಕ್ ಶಿಕ್ಷೆಯನ್ನ ಕೊಡುವಂತಹ ಪೊಲೀಸ್ ಇಲಾಖೆ, ಅದನ್ನ ನಿಭಾಯಿಸುವಂತಹ ಸರ್ಕಾರ, ಅದನ್ನ ಮುನ್ನಡೆಸುವಂತಹ ಮುಖ್ಯಮಂತ್ರಿ ಬೇಕು ಅನ್ನೋ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ.
ಓಕೆ, ಪ್ರಕಾಶ್ ಮತ್ತೊಮ್ಮೆ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಬ ಪ್ರಕಾಶ್, ಎಷ್ಟು ಗಂಟೆಗೆ ಅಂದರೆ ಈ ಕೊಲೆ ಆದ ನಂತರ ಸಾಧಾರಣವಾಗಿ ಇಂಥದ್ದಾದಾಗ ಯಾರು ಕೂಡ ಈ ರೀತಿ ಹೊರಬರೋದು ಭಾಳ ಕಡಿಮೆ, ರಾಜಕೀಯ ಪ್ರೇರಿತ ಇದ್ದರೆ ಮಾತ್ರ ಬರುತ್ತೆ. ಹಾಗಾಗಿ ಕಳೆದ ಬಾರಿ ಭಾಳ ಜೋರಾಗಿತ್ತು. ಬಟ್ ಅಂಜಲಿ ವಿಚಾರದಲ್ಲಿ ಈ ಥರ ಜನ ಹೊರಬರೋದಕ್ಕೆ ಏನು ಕಾರಣ? ನಂಬರ್ ಒನ್. ಎರಡನೇದಾಗಿ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ತಹಶೀಲ್ದಾರ್ ಬಂದಾಗ ಏನು ಡಿಮಾಂಡ್? ಮೂರನೇದಾಗಿ ಭಾಳ ಮುಖ್ಯವಾಗಿ ಈಗ ರೇವಣ್ಣ ವಿಚಾರಕ್ಕೆ ಬಂದಾಗ ಮಹಿಳಾ ಆಯೋಗ ಎಲ್ಲಿಂದ ಓಡ್ ಬಂತು? ಓಕೆ, ವೆರಿ ಗುಡ್, ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿತ್ತು. ಯಾಕೆ ಅಂಜಲಿ ಹೆಣ್ಮಗಳಲ್ವಾ? ಈಗ ಎಲ್ಲಿದೆ ಮಹಿಳಾ ಆಯೋಗ? ಏನಾಗ್ತಿದೆ ಅಲ್ಲಿ ಪ್ರಕಾಶ್?
ಎಸ್ ಜಯಪ್ರಕಾಶ್ ಶೆಟ್ಟಿ, ನೀವು ಖಂಡಿತ ಹೇಳ್ದಂಗೆ ನೇಹಾ ಹತ್ಯೆ ಪ್ರಕರಣ ನಡೆದಂಥ ನಂತರ ದಿನಗಳಲ್ಲಿ ಇದುವರೆಗೂ ಪೊಲೀಸ್ ಇಲಾಖೆ ಇರ್ಬೋದು, ಗೃಹ ಇಲಾಖೆ ಎಚ್ಚೆತ್ಕೊಳ್ಳದೆ ಇರುವಂಥ ಹಿನ್ನೆಲೆಯಲ್ಲಿ ವ್ಯಾಪಕವಾದಂಥ ಒಂದು ಖಂಡನೆ ವ್ಯಕ್ತವಾಗ್ತಾ ಇದೆ. ನಾನು ಮೇಲ್ಭಾಗದಿಂದ ತಮಗೆ ದೃಶ್ಯಾವಳಿಗಳನ್ನು ತೋರಿಸ್ತಾ ಹೋಗ್ತೀನಿ ಜಯಪ್ರಕಾಶ್ ಶೆಟ್ಟಿ. ತಾವು ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ರೀತಿಯಾದಂಥ ಧರ್ಮಾತೀತ ಇಲ್ಲ, ಪಕ್ಷಾತೀತ ಪಕ್ಷಾತೀತವಾಗಿ ಅಂದರೆ ಯಾವುದೇ ರಾಜಕೀಯ ನಾಯಕರುಗಳು, ರಾಜಕೀಯ ಮುಖಂಡರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿ ಆಗದೆ ಇರುವುದು ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ನಾಗರಿಕರು ಅಂದ್ರೆ ಈಗ ನೇಹಾ ಹತ್ಯೆ ಪ್ರಕರಣ ಆಯಿತು, ಆ ನೇಹಾ ಹತ್ಯೆ ಪ್ರಕರಣದಿಂದ ಸಾಕಷ್ಟು ಒಂದು ಜಾಗೃತಿ ಜನರಲ್ಲಿ ಮೂಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ರೀತಿ ಘಟನೆಗಳು ಮರುಕಳಿಸ್ತಾನೆ ಇದ್ದಾವೆ. ಆದರೆ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮನ್ನು ಆಳುವಂಥ ಸರ್ಕಾರ ಇರ್ಬೋದು, ಇಂಥ ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಯಾವುದೇ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ವ್ಯಾಪಕವಾದಂಥ ಒಂದು ಖಂಡನೆ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಕೇವಲ.
ಓಕೆ, ಮಹೇಶ್ ತೆಂಗಿನಕಾಯಿ ಅಲ್ಲಿಯ ಸ್ಥಳೀಯ ಶಾಸಕರು ನಮ್ಮೊಂದಿಗಿದ್ದಾರೆ. ಧಾರವಾಡ ಸೆಂಟ್ರ ಹುಬ್ಬಳ್ಳಿ ಸೆಂಟ್ರಲ್. ಮಹೇಶ್ ತೆಂಗಿನಕಾಯಿ ಅವರು ನಮಸ್ಕಾರ. ಏನಾಗ್ತಿದೆ ಸರ್ ಹುಬ್ಬಳ್ಳಿಯಲ್ಲಿ?
ಸರ್ ನಮಸ್ತೆ ನಮಸ್ತೆ. ಇವತ್ತು ಹುಬ್ಳಿಯಲ್ಲಿ ಇನ್ನೂ ನಮ್ಗೆ ನೇಹಾ ಸಾವಿಂದ ಇನ್ನೂ ನೆನಪು ಹಾರೋಕ್ಕಿಂತ ಮುಂಚೆನೆ ಮತ್ತೊಂದು ಅಷ್ಟೇ ಘನಘೋರವಾಗಿರ್ತಕ್ಕಂಥ ಹತ್ಯೆ ಇವತ್ತಾಗಿದೆ ಹುಬ್ಳಿಯಲ್ಲಿ.
ಹಾಂ
ಆದರೆ ಇವತ್ತು ಬಹಳ ದುರ್ದೈವದ ಸಂಗತಿ ಅಂತಂದ್ರೆ, ನಾನು ಆಗಲೇ ಅವರ ಕುಟುಂಬಕ್ಕೆ ಹೋಗಿ ಭೇಟಿಯಾದಂಥ ಸಂದರ್ಭದಲ್ಲಿ ಕೆ ಎಂ ಸಿಯಲ್ಲಿ ಗೊತ್ತಾಗಿರ್ತಕ್ಕಂಥ ಸಂಗತಿ, ಏಳೆಂಟು ದಿವಸದ ಹಿಂದಗಡೆ ಅವರ ಅಜ್ಜಿ ಮತ್ತು ಈ ತೀರ್ ಹೋಗಿರ್ತಕ್ಕಂಥ ಹುಡುಗಿಯ ತಂಗಿ ಇಬ್ಬರು ಹೋಗಿ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ನಲ್ಲಿ ಅವ್ರು ಹೇಳಿದ್ದಾರೆ, ಈ ರೀತಿಯಾಗಿ ನಮ್ಗೆ ಹಾಕ್ತಾ ಥ್ರೆಟ್ ಮಾಡ್ತಾ ಇದ್ದಾರ, ನೇಹಾನ್ಕಿಂತ ಕೆಟ್ಟಾಗಿ ನಿನ್ನ ಸಾಯಿಸ್ತೇನೆ ಅಂದಿದ್ದಾರ ಅಂತಕ್ಕಂಥ ಮಾತನ್ನ ನಾನು ಆಗ್ಲೇ ಭೇಟಿಯಾದಾಗ ಅವ್ರು ಹೇಳಿದ್ದಾರೆ.
ಹ್ಞೂ ಓ ಓಕೆ.
ಆದ್ರೆ ದುರ್ದೈವದ ಸಂಗತಿ ಅಂದ್ರೆ ಪೊಲೀಸರೇ ಇದೆಲ್ಲ ಆ ಥರ ಇರಂಗಿಲ್ಲ, ಹಂಗೇನು ಆಗುದಿಲ್ಲ, ಇದೆಲ್ಲ ಮೂಢನಂಬಿಕೆ, ನಿಮ್ಗೆ ಏನಾಗುದ್ರ ಹೋಗ್ರಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದಾರ ಅನ್ನೋದನ್ನ.
ಅಂದರೆ ಮೂಢನಂಬಿಕೆ ಅಂದ್ರೇನು?
ಆ ಮೂಢನಂಬಿಕೆ ಅಂತಂದ್ರೆ ಆ ಥರ ಆಗೋದಿಲ್ಲ ಅಂತ ಹೇಳಿದಾರಂತೆ ಪೊಲೀಸರಲ್ಲಿ.
ಓ ಹಾಂ ಹಾಂ.
ಹ್ಮ್ ಆ ಥರ ಏನಾಗಲ್ಲ, ನೀವು ಹೋಗ್ರಿ ಅಂತಂದು ಹೇಳಿ. ಬಹಳ ದುರ್ದೈವ ಅಂದ್ರೆ ಇವತ್ತು ಅವತ್ತೇನಾದ್ರೂ ಅವ್ರು ಪೊಲೀಸರು ಕರೆಸಿ ಒಂದಿಷ್ಟು ತನಿಖೆ ಮಾಡಿದ್ರಂದ್ರೆ ನಿಜವಾಗ್ಲೂ ಕೂಡ ಇವತ್ತು ಈ ಹತ್ಯೆ ಆಗ್ತಿತ್ತಲ್ಲ ಅನ್ನೋದು ಬಹಳ ಸ್ಪಷ್ಟ ಇದೆ ನನಗೆ ಇವತ್ತು.
ಯಾ ಯಾವ ಪೊಲೀಸ್ ಸ್ಟೇಷನ್ ಹೇಳಿದ್ರಿ sir?
Bendigeri police station.
Bendigeri.
ಹಾ
Okay, but ಏನು ಈಗ ನೋಡಿ ಸರ್, ಮೊನ್ನೆ ನೇಹಾ ಹೆಣ್ಣು ಮಗಳದಾಯಿತು, ಅದು ಅದಾದ ನಂತರ ಒಂದು ಒಂದು ಭಯ ಆದರೂ ಇರುತ್ತಲ್ಲ, ಏನಾದರೂ ಹೆಚ್ಚು ಕಡಿಮೆ ಅಂದರೆ ಈಗ ಒಬ್ಬ ಕೊಲೆ ಮಾಡೋದು, ಒಡೆಯೋದು, ಬಡಿಯೋದು ಆಗಿದ್ರೆ ನಾವು ಪೊಲೀಸ್ ವ್ಯವಸ್ಥೆಯನ್ನು ಇಟ್ಕೊಳ್ಳೋದಾದ್ರೂ ಯಾಕೆ, ಪೊಲೀಸ್ ಸ್ಟೇಷನ್ ಯಾಕೆ?
ಹಾ ಇಲ್ಲ ನೋಡಿ ನೋಡಿ ಇವತ್ತು ಹುಬ್ಳಿಯಲ್ಲಿ ಇಷ್ಟು ಸಮಸ್ಯೆ ಆಗ್ತಾ ಇದೆ ಅಂದ್ರೆ ನಾನು ಆಗ್ಲೇನು ಕೂಡ ಹೇಳಿದೆ, ಇವತ್ತು ಗಾಂಜಾದ ಹಾವಳಿ ಅಂತಕ್ಕಂಥದ್ದನ್ನ ಮಿತಿ ಮೀರಿ ಹೋಗಿದೆ. ಇವತ್ತು ಯುವಕರಲ್ಲಿ ಸುವ್ಯವಸ್ಥೆ ಅನ್ನುವಂಥದ್ದು ಏನಿದೆ ಪೂರಾ ಹದಗೆಟ್ಟು ಹೋಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಓ
ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಗಾಂಜಾ ಇಡೀ ಹುಬ್ಳಿ ಧಾರವಾಡದಲ್ಲಿ ನಾವು ನೋಡ್ತಾ ಇದ್ದೇವೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ.
ಕರೆಕ್ಟ್.
ಆದ್ರೆ ಎಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಕುಂದಿರುವಂತ ಸಮಸ್ಯೆ ಆಗಿದೆ. ನಾನು ನಿನ್ನೆ ಕೂಡ ಡಿಪಾರ್ಟ್ಮೆಂಟಿಗೆ ಅವ್ರಿಗೆ ಇವತ್ತು ಮಾತಾಡಿದಾಗ ನೀತಿ ಸಂಹಿತೆ ಅನ್ನುವಂಥದ್ದೊಂದು ಜಾರಿಗಿದೆ, ಅದರಲ್ಲಿ ಮೀಟಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೊಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ ನಮಗೆ. ಅಟ್ಲೀಸ್ಟ್ ನಾವು ಇಲ್ಲಾಂದ್ರೆ ಮೀಟಿಂಗ್ ತಗೊಂಡು ಜನಪ್ರತಿನಿಧಿಗಳಾದವ್ರು ಮೀಟಿಂಗ್ ತಗೊಂಡು ಏನ್ ಹೇಳ್ಬೇಕು ಅಂತ ಹೇಳುವಂತ ಸಾಧ್ಯತೆ ಇರುತ್ತೆ.
ಬಟ್ ನನಗೆ ಭಾಳ ಆಶ್ಚರ್ಯ ಆಗ್ತಾ ಇರೋದು ನೋಡಿ, ಜನ ಸ್ವಯಂ ಪ್ರೇರಿತರಾಗಿ ಈ ರೀತಿ ರೆಬಲ್ ಆಗಿದ್ದಾರೆ ಅಂತಂದರೆ ಇದು ಒಳ್ಳೆ ಬೆಳವಣಿಗೆ ಖಂಡಿತವಾಗ್ಲೂ ಅಲ್ಲ. ಯಾಕಂದರೆ ಯಾಕಂದರೆ ಜನಗಳು ಅಷ್ಟು ರೋಷ ಹೋಗಿದ್ದಾರೆ ಅಂತ ಆಯಿತು. Thank you ನಮ್ಮ ಜೊತೆ ಮಾತನಾಡೋದಕ್ಕಾಗಿ. ನಾನು.